ಅದ್ರ ನಂತರ ಕೊಡ್ತೇವೆ ಅಂತ ಹೇಳ್ರಿ.
ನಿನ್ನೆ
ಅಧ್ಯಕ್ಷರೇ, ಒಬ್ಬ ಮಹಿಳಾ ಸದಸ್ಯರು ಪ್ರಶ್ನೆ ಮಾಡ್ತಾರೆ.
ನಂತರ
ಮೊದಲು ಇದು ಪ್ರಶ್ನೋತ್ತರ ಮುಗಿದ್ಬಿಡ್ಲಿ, ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಬಂದಾಗ ಪ್ರಶ್ನೋತ್ತರ ಆದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳ್ತೀರಾ, ಇದಕ್ ಮಾತ್ರ ನಿಮ್ಮ ಜವಾಬೇ ಇಲ್ಲ. ಇದಕ್ಕೆ ಇಡಿ ಮಾತ್ರ ಮಾತಾಡಿ ಮಾತಾಡಿ ಅಂತ ಹೇಳ್ತೀರಾ ಅವ್ರಿಗೆ. ನೀವೇ ಹೇಳ್ತೀರಾ. ನಾವ್ ಇದನ್ನ ಪ್ರಶ್ನೆ ಯಾಕೆ ಈ ತರ ತಾರತಮ್ಯ ಯಾಕೆ ಮಾಡ್ತೀರಾ?
ಸಭಾಧ್ಯಕ್ಷರೇ, ಒಬ್ರು ಮಹಿಳೆ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಇಡಿಗೆ ನೆನ್ನೆ ಹೇಳಿದ್ರಲ್ಲ, ಮಾತಾಡಿ ಮಾತಾಡಿ ಅಂತ.
ಶಾಸಕರು
ಪ್ರಶ್ನೋತ್ತರ ನಂತರನೇ ಕೊಡಿ.
ಅಲ್ಪಸಂಖ್ಯಾತರ ಸಂಖ್ಯೆ ಎಷ್ಟು?
ಯಾಕೆ
ಜಿಲ್ಲಾವಾರು ವಿವರ ನೀಡಲಿಕ್ಕೆ ಕೇಳಿದ್ದಾರೆ.
ನಿಯಮಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಳ್ತಕ್ಕಂಥದ್ದು ಮಾಡಬಾರ್ದು.
ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಇಪ್ಪತ್ತು ಸಾವಿರದ ಎರಡ್ನೂರ ಅರವತ್ತಾರು ಅಲ್ಪಸಂಖ್ಯಾತರು ಇದ್ದಾರೆ.
ಪಾಪ ಅವರು ಚರ್ಚೆ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ಚರ್ಚೆ ಮಾಡಕ್ಕೆ ರೆಡಿ ಇದ್ದಾರೆ. ತಯಾರಿದ್ದಾರೆ.
ನಡೆದಂತ ಲೋಕಸಭಾ ಚುನಾವಣೆ ಈ ಒಂದು
ಅವರು ರೆಡಿ ಇದ್ದಾರೆ. ಅವರು
ಮುಖ್ಯಮಂತ್ರಿಗಳೇ ಕೇಳ್ತಾ ಇದಾರ?
ಹಲವಾರು ವಿಚಾರಗಳನ್ನ ಬೆಳಕಿಗೆ ತರಬೇಕು.
ಮಾಡ್ಲಿಲ್ಲ, ಸರ್ವೆ ಮಾಡ್ಲಿಲ್ಲ. ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆ ಎಪಿಕ್ ಕಾರ್ಡ್ ಅನ್ವಯ
ಮಾತಾಡಕ್ ಕೊಡ್ರಿ. ಮುಖ್ಯಮಂತ್ರಿಗಳಿಗೆ ಮಾತಾಡಕ್ ಕೊಡ್ರಿ, ಅದಕ್ಕೆ ಉತ್ತರ ಕೊಡಕ್ ಅವಕಾಶ ಕೊಡ್ರಿ ಅವರಿಗೆ.
ಸಾವಿರದ ಏಳ್ನೂರ ಐವತ್ತು
ರಾಜ್ಯದ ಜನತೆ ನೋಡ್ತಿದ್ದಾರೆ, ಎಲ್ಲರೂ ಸಂಶಯದಿಂದ ನೋಡ್ತಿದ್ದಾರೆ ಅವ್ರ ಹತ್ರ.
ನಮ್ಮಲ್ಲೇ ಇದ್ದಾರೆ.
ಅದು ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ರಿ. ಮಾನ್ಯ ಅಧ್ಯಕ್ಷರೇ,
ಇದೇನು ಆಡಳಿತ ಪಕ್ಷದ ಪರವಾಗಿ ನಿಂತ್ಕೊಂಡ್ರೆ ಸದನ ಹೇಗೆ ನಡೀತದೆ ಅಧ್ಯಕ್ಷರೇ?
ಏನು ಈ ಲಿಂಗತ್ವ
ಆಡಳಿತ ಪಕ್ಷದ ಕೈಗೊಂಬೆ ತರ
ಹೇಳಿ ಅದನ್ನ.
ಹೋಗ್ಬೋದು
ಹೇಳಿ. ಕ್ವಶನ್ ಅವರ್
ಈಗ
ತೀರ್ಪು ಕೊಡಿ.
ಈಗ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸರ್ಕಾರದ ಯೋಜನೆ ಅಡಿ ಅವರಿಗೆ ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಗಳನ್ನ ಕೊಡ್ತಾ ಇದ್ದೀವಿ.
ನಾವು ಅಡ್ಡಿ ಮಾಡ್ತಾ ಇಲ್ಲ. ಸರ್, ನಾವು ಅಡ್ಡಿ ಮಾಡ್ತಾ ಇಲ್ಲ, ನೀವು ಏನಂತ ಸ್ಪಷ್ಟ ಮಾಡಿ.
ಅವರಿಗೇನು ನಾವು ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆನ ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಕೊಡ್ತಾ ಇದೀವಿ.
ಸರ್, ಅಡ್ಡಿ ಮಾಡ್ತಾ ಇಲ್ಲ.
ಅದರಲ್ಲಿ ಸಮಸ್ಯೆ ಆಗ್ತಾ ಇದೆ.
ಮುಗಿಯುವಾಗ ಪ್ರಶ್ನೋತ್ತರ ನಡೆದಾಗ ಈ ರೀತಿ ಅಡ್ಡ ಆಗ್ಬಾರ್ದು.
ಅದೇ
ಸರ್, ನೀವು ನೋಡಿ, ನಾವು ಅಡ್ಡಿ ಮಾಡ್ತಾ ಇಲ್ಲ.
ದಯಮಾಡಿ ತಾವು ನಿ- ನಿನ್ನೆ ನಿನ್ನೆ ನಾವು ಮಾಡಿದ್ವಲ್ಲ, ಅವಾಗ ಬಿಟ್ರ ನಮ್ಮನ್ನ?
ನಾವು ಸರ್ಕಾರದ ಸ್ಪಷ್ಟನೆ ಏನಕ್ಕೆ ಕೇಳ್ತಾ ಇದೀವಿ? ಒಂದ್ ನಿಮಿಷ ಕೇಳಿ ಸರ್.
ನಿನ್ನೆ ನಮ್ಮ ಪಕ್ಷದ
ಮಾನ್ಯ ಸಭಾಧ್ಯಕ್ಷರೇ, ಏನು
ಸರ್, ನೀವು ಪಾರ್ಲಿಮೆಂಟರಿ ಮಿನಿಸ್ಟ್ರು
ನಮ್ಮ ಪಕ್ಷದ ಸದಸ್ಯರೇ ಮಾಡಿದ್ರಲ್ಲ, ಅವಾಗ ಚರ್ಚೆ ಮಾಡೋದು ಬಿಟ್ರ?
ಟ್ರಾನ್ಸ್ಜೆಂಡರ್ ಕಾರ್ಡ್ ಆಧಾರದ ಮೇಲೆ ಶಕ್ತಿ ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಅವರಿಗೆ ಸಮಸ್ಯೆ ಆಗ್ತಾ ಇದೆ.
ಅವಾಗ ನೀವೇ ಇದ್ರಿ, ಸಭಾಪತಿಗಳು ಮಾಡಲಿಲ್ಲ, ಆದ್ರಿಂದ ಅದು ಹಂಗೆ ಬಂದಿತ್ತು.
ಏನು ಮಹಿಳೆಯರ ತರ ಕಾಣಿಸ್ತಾರೆ ಅವರಿಗೆ ಮಾತ್ರ ಶಕ್ತಿ ಯೋಜನೆಯಲ್ಲಿ ಫ್ರೀ ಬಸ್ ಬಸ್ ಅನ್ನ ಕೊಡ್ತಾ ಇದ್ದಾರೆ, ಬಸ್ ವ್ಯವಸ್ಥೆ ಆಗ್ತಾ ಇದೆ.
ನೀವು ಈಗ ಅನವಶ್ಯಕವಾಗಿ ಕಲಾಪ ಪ್ರಾರಂಭ ಆದಾಗ, ಪ್ರಶ್ನೋತ್ತರ ನಡೆದಾಗ ಈ ರೀತಿ ಮಾಡ್ತಕ್ಕಂಥದ್ದು ನಿಜವಾಗಿಯೂ ಸರಿಯಲ್ಲ, ನಿಯಮಕ್ಕೆ ಬಾಹಿರವಾಗಿದೆ.
ಬರೀ ಟ್ರಾನ್ಸ್ಜೆಂಡರ್ ಕಾರ್ಡ್ನ ಆಧಾರದ ಮೇಲೆ ಅವರಿಗೆ ಎಲ್ಲರಿಗೂ ಶಕ್ತಿ ಯೋಜನೆ ಅಡಿಯಲ್ಲಿ ಅವರಿಗೆ ಫ್ರೀ ಆಗಿ ಬಸ್ ಅಲ್ಲಿ
ಅವ್ರಿಗೆ ಅಧ್ಯಕ್ಷರೇ ಕೂತ್ಕೊಳ್ಳೋದಕ್ಕೆ ತಾವು
ನಿನ್ನೆ ಇಡಿ ಬಂದಾಗ
ಓಡಾಡೋಕೆ ಅವಕಾಶ
ಆದೇಶಗಳನ್ನ
ಮಾತ್ರ
ಆಗ್ಬೇಕು.
ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೀನಿ.
ಮಾತಾಡಿ ಮಾತಾಡಿ ಅಂತೀರಾ, ಅದಕ್ಕೆ ನಾವು ಪ್ರಶ್ನೋತ್ತರ ಆದ ತಕ್ಷಣ ನಿಮ್ಗೆ ಅವಕಾಶ ಕೊಡ್ತೀನಿ.
ಅವರಿಗೆ ಟ್ರಾನ್ಸ್ಜೆಂಡರ್ ಕಾರ್ಡ್ ಇದ್ರೆ ಮಾತ್ರ ಸಾಕು. ಮತ್ತೆ ಗೃಹಲಕ್ಷ್ಮಿ ಯೋಜನೆ ಅಡಿ ತುಂಬಾ ಜನಕ್ಕೆ ಗೃಹಲಕ್ಷ್ಮಿ ಅಲ್ಪಸಂಖ್ಯಾತ
ಅಲ್ಲ ಸರ್, ಇದು ಕ್ವಶನ್ ಆದ್ಮೇಲೆ
ಆಯ್ತು, ನೀವು ಪ್ರಶ್ನೆ ಕೇಳಿ,
ಪ್ರಶ್ನೋತ್ತರ ಆದ್ಮೇಲೆ ಹೇಳ್ರಿ.
ಪ್ರಶ್ನೆನೇ ಹೇಳ್ತಾ ಇರೋದು,
ಕೇಳಿ
ಆಯ್ತು, ಉತ್ತರ ಕೊಡಿ.
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗ್ತಾ ಇಲ್ಲ.
ಸರ್ಕಾರ, ನೀವು ಸರ್ಕಾರದ ಪರವಾಗಿ ಒಬ್ಬ ಸಭಾಧ್ಯಕ್ಷ
ಆಯ್ತು, ಹೇಳ್ತಾರೆ ಈಗ.
ಸಾಫ್ಟ್ವೇರ್ ಸಾಫ್ಟ್ವೇರ್ ಪ್ರಾಬ್ಲಮ್ ಆಗಿ
ಸದನ ನಡೆಯೋದು ಹೇಗೆ ಅಧ್ಯಕ್ಷರೇ?
ಅದು ಅವ್ರು ಹೇಳ್ತಾರೆ ಸಾಫ್ಟ್ವೇರ್ ಪ್ರಾಬ್ಲಮ್ ಹೌದಲ್ಲ ಅಂತ ಅವ್ರು ಹೇಳ್ತಾರೆ. ಇದು ರೋಗವು ನಿಮ್ದೆ, ಮದ್ದು ನಿಮ್ದೆ, ಅದು ನಾನೇನ್ ಮಾಡ್ದಿಲ್ಲಿ? ಅವ್ರು ಕೊಡಿ ಈಗ.
ಅಧ್ಯಕ್ಷರೇ,
ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ ನಿಗಮದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ಪ್ರತಿಪಕ್ಷದಿಂದ ನೆರವು ಬರಬೇಕು, ತೀರ್ಪನ್ನು ಕೊಡಬೇಕು ಸಭಾಧ್ಯಕ್ಷರೇ.
ತೀರ್ಪು ಕೊಡಿ.
ಈಗಾಗಲೇ ಶಕ್ತಿ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ ಕೊಡ್ತಿರೋ ಇಲ್ಲ, ತೀರ್ಪು ಕೊಟ್ಬಿಡಿ.
ಯೋಜನೆಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನಾವು ಗವರ್ಮೆಂಟ್ ಆರ್ಡರ್ ಜಿಒ
ಪ್ರಶ್ನೋತ್ತರ ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ
ನಿಮ್ಗೆ ಆಡಳಿತ ಪಕ್ಷದವರು
ಆಗಿದೆ. ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್
ಈ ರೀತಿ ತಡೆ ಕೂಡ ಹಾಕೋದು ಯಾವ
ತಗೊಬಾರ್ದು ಅಂತ ಹೇಳಿದಾರ?
ಮೂರರಿಂದ
ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾದ್ರೆ ಆಡಳಿತ
ಅವ್ರಿಗೆಲ್ಲರಿಗೂ ಉಚಿತವಾಗಿ
ನೀವು ಮುಖ
ಪಕ್ಷದವರು
ಪ್ರಯಾಣ ಮಾಡಲಿಕ್ಕೆ ನಾವು ಅವಕಾಶವನ್ನ
ಪಾಪ ಅವರೆಲ್ಲ ಪ್ರಾಮಾಣಿಕರು.
ನೀವು ಅವ್ರ
ಕೊಟ್ಟಿದ್ದೇವೆ.
ನಿರ್ಣಯಿಸಬೇಕು ಹಂಗೆ ಹೇಳ್ಬಿಡ್ಬೇಕು.
ಪರವಾಗಿದ್ದೀರಾ? ನೀವು
ಇನ್ನೊಂದು ಪ್ರಶ್ನೆ ಮಾನ್ಯ ಶಾಸಕಿಯವರು ಕೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯನ್ನು ಕೂಡ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಆ ಇದೇ ತಿಂಗಳು ಎಂಟನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ಒಳ್ಳೆ ಅಧ್ಯಕ್ಷ ನೀವು ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಹೇಳ್ಬಿಡ್ಬೇಕಾ? ಒಳ್ಳೆ ಅಧ್ಯಕ್ಷ ಈ ಪುಸ್ತಕಗಳನ್ನ ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ. ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಅವಾಗ ತೋತನಾಳ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಿಲ್ಲ.
ಆಗ್ತದೆ ಇಲ್ಲಿ.
ಈಗ ಪ್ರಶ್ನೋತ್ತರ ನಿಯಮಾನುಸಾರ ನಡೆದಿದೆ, ಅದು ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಮುಖ್ಯಮಂತ್ರಿಗಳು ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅವರು ನ್ಯಾಷನಲ್ portal for transgender
ಆಯ್ತು ಅಧ್ಯಕ್ಷರೇ,
ನಾವೆಲ್ಲ ಬೇಡ ಅಂತ ಹೇಳ್ತೇವೆ.
ಅಂತ ಹೇಳಿ ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
ಡಿ ಸಿ ಆಫೀಸ್ ಮೂಲಕ ಆ ಕಾರ್ಡ್ ಅನ್ನ ಪಡೆದು ಅವರು
ಓಕೆ,
ಆಯ್ತು, ಅದು ಕೇಳಿ, ಪ್ರಸ್ತಾವ ಮಾಡಿ ಅಂತ ಕೇಳಿ ಹೇಳಿ.
ಯಾವ ತಿಂಗಳಿನಿಂದ ಅದನ್ನ ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಕೊಡ್ತೀವಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ, ನೀವು ಕ್ವಶನ್ ಅವರ್
ಅಧ್ಯಕ್ಷರೇ, ಒಂದ್
ಇಲ್ಲ
ಆದ್ಮೇಲೆ
ಮಾತನ್ನ ಹೇಳಲಿಕ್ಕೆ
ಇಲ್ಲ,
ನೀವು ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಯಸ್ತೇನೆ. ಬಹಳಷ್ಟು ವಿರೋಧ ಪಕ್ಷದವರು
ನಾನು ನಾನು
ಅಧ್ಯಕ್ಷ, ನಿಮ್ದೇನ್
ನಾವು
ನಾನು ನಾನು
ಅಭಿಪ್ರಾಯ ಹೇಳಿ,
ಬಿಸಿ ಬಿಸಿ
ಹೇಳ್ತಾ
ನಿಮ್ದೇನ್
ಚರ್ಚೆ
ಇದ್ದೀನಿ,
ಅಭಿಪ್ರಾಯ
ಮಧ್ಯದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ಇದು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹತ್ತು ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ ನೀವು.
ಅದು ಹೇಳಿ, ಅದು ವಿಷಯ ಬಂದಾಗ ಹೇಳುವಂತ ಈಗ ಕೂಡ್ರೆ ಈಗ ಪ್ರಶ್ನೋತ್ತರ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ಹೇಳಿ, ನೀವು ಮಾತಾಡುವಾಗ ಹೇಳಿ. ನೀವು ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲಾರು ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲ್ಲ, ನಾವು ತಂದ್ರೆ ಮಾತ್ರ ಇದು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಬಹಳಷ್ಟು ಬಿಸಿ ಬಿಸಿ
ಅದ್ರ ಬಗ್ಗೆ ಅಲೋ ಮಾಡ್ಬೇಕನ್ನೋದು
ಮಾಡಿದ್ರು ಅಲ್ಲಿ ಆಫ್
ಚರ್ಚೆ
ನಿಮ್ ನಿರ್ಣಯ
ಮಾಡ್ಕೊಂಡಿರ್ತಾರೆ.
ಈ ಅಧಿವೇಶನದಲ್ಲಿ ಆಗ್ತಾ ಇದೆ.
ಮಾಡಿ, ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ.
ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸುಮಾರು ಹತ್ತು
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ. ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು,
ಅವಕಾಶ ಮಾಡ್ಕೊಡ್ತೀವಿ
ಸನ್ಮಾನ್ಯ ಅಧ್ಯಕ್ಷರೇ,
ಮೋಟಮ್ಮ ಅವರು ನಾವು ಈ
ಅಂತ.
ಹೇಳಿ,
ದಿನಕ್ಕೆ ನಾವು
ಪ್ರಶ್ನೋತ್ತರ ಆದ್ಮೇಲೆ
ಆಮೇಲೆ ನೀವು
ಕಾದಿದ್ವಿ.
ದಯಮಾಡಿ ಕೊಡ್ತೀವಿ ಅಂತ
ತೀರ್ಮಾನ ಮಾಡಿ
ಇವತ್ತು ಆ
ಹೇಳಿ, ಅದ್ರಲ್ಲೇನು
ಪ್ರಸ್ತಾವ
ದಿನ ಬಂದಿದೆ.
ಅಡ್ಡಿ ಇಲ್ಲ.
ಮಾಡ್ಕೊಡೋದ್ರ ಬಗ್ಗೆ ನಾವು ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳ್ಬೇಕು, ನಿನಗೆ ನಾನು ಉತ್ತರ ಕೊಡ್ಬೇಕು ಅಂತ.
ನಿಮ್ಗೆ ಕನ್ವಿನ್ಸ್ ಒಪ್ಪಿಗೆ ಆದ್ರೆ ನೀವು ಮಾತಾಡಿ. ನೀವು ಅದನ್ನ ನಲ್ವತ್ತು ಕೊಡ್ತೀರೋ ಅರವತ್ತೊಂಬತ್ತು ರೇಟಿಗೆ ಕೊಡ್ತೀರೋ ಅದು ತೀರ್ಮಾನ ಮಾಡಿ.
ನಾನು ನಯನ ಮೋಟಮ್ಮನ್ನ ಈ ಒಂದು ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಆಲ್ the best.
ಏನೋ ನೀವು ಪ್ರಸ್ತಾವನೆ ಕೊಟ್ಟಿಲ್ಲ, ನೀಟಾಗಿ ನಡ್ಕೊಂಡ್ರೆ ಹೆಂಗೆ ಅಧ್ಯಕ್ಷರೇ?
ಸಭಾಧ್ಯಕ್ಷರೇ, ವಸತಿ ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ತೊಂದರೆ ಆಗ್ತಾ ಇಲ್ಲ ಇಲ್ಲ ಯಾಕಂದ್ರೆ ಇದ್ರಲ್ಲಿ
ಆಯ್ತು, ಇದ್ದೀರಾ. ಇದು ಕ್ವಶನ್ ಅವರ್, ಇದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ಇದು ಕ್ವಶನ್ ಕೇಳ್ಬೇಕು ಅಂತ
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ಕೇಳಿರೋದು ನಾನು
ಅಧ್ಯಕ್ಷರೇ.
ಆಯ್ತು, ಅದು ಒಮ್ಮೆಲೆ ಕೇಳ್ಬಿಡ್ಬೇಕಲ್ಲ.
ಇದನ್ನೆಲ್ಲ ಕೇಳಿದೀನಿ, ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ.
ಹತ್ತು ಹದಿನೈದು ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲಂತ ಇಲ್ಲಿ ಒಂದ್ ನಿಮಿಷ, ಒಂದು ಪ್ರಮುಖವಾದ ಪ್ರಕಟಣೆ ಇದೆ.
ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ಒಂದ್ ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ ಇಪ್ಪತ್ನಾಲ್ಕು ಜುಲೈ ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರಾದ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ಇಲ್ಲದೆ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡ್ಲಿ ಸುಮಾರು ಆರ್ನೂರಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತವರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ.